ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಕಂದನೊಟ್ಟಿಗೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕಂದ ಏನು ಮಾಡ್ತಿದ್ದಾನೆ ನೋಡ್ಬೋದು. ಸೊ ಅವನಿಗೆ ಈ ಥರ ಏನಾದರೂ ಒಂದು ಸ್ನ್ಯಾಕ್ಸ್ ಐಟಮ್ಸ್ನ ಬೌಲಲ್ಲಿ ಹಾಕ್ಕೊಟ್ರೆ ಈ ಥರ ಚೇರ್ ಮೇಲೆ ಕುತ್ಕೊಂಡು ಆರಾಮಾಗಿ ತಿಂತಾ ಇರ್ತಾನೆ. ಬಟ್ ನಾನು ಅಲ್ಲೇ ನಿಂತಿರ್ಬೇಕು. ನಾನೇನಾದರೂ ಕಿಚನಲ್ಲಿ ಏನಾದರೂ ವರ್ಕ್ ಇದೆ ಅಂತ ಹೋಗೋದು, ಇಲ್ಲ ಏನಾದರೂ ಮಾಡೋದಕ್ಕೆ ಹೋದ್ರೆ ಅವ್ನು ಇರಲ್ಲ. ಸೊ ನನ್ನೇ ಫಾಲೋ ಮಾಡೋದು. ಆ್ಯಂಡ್ ದ್ರಾಕ್ಷಿ ಏನು ಹಾಕೊಟ್ಟಿರ್ತೀನಿ ಅದೆಲ್ಲ ಚೆಲ್ಬಿಡೋದು, ಹಿಂಗೆಲ್ಲ ಮಾಡ್ತಿರ್ತಾನೆ. ಅವನು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಎಕ್ಸ್ಪ್ರೆಷನ್ ಮಾಡ್ತಿದ್ದಾನೆ ನೋಡಿ. ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಫಸ್ಟ್ ಸ್ಟಾರ್ಟಿಂಗಿಂದನೇ ವಿಡಿಯೋ ಜೊತೆನೆ ಇವತ್ತು ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಟ್ವೆಲ್ ಓ ಕ್ಲಾಕ್ ಮೇಲೆ. ಟ್ವೆಲ್ ಓ ಕ್ಲಾಕ್ಗೆ ಅವನಿಗೆ ನಾನು ಸ್ನ್ಯಾಕ್ಸ್ ಏನಾದರೂ ಕೊಡ್ತಿರ್ತೀನಿ, ಮಿಡ್ ಸ್ನ್ಯಾಕ್ಸ್ ಅಂತ. ಸೊ ಆ ಟೈಮಲ್ಲಿ ಇದೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ಅವನು ಯಾಕಂದರೆ ನೀಟಾಗಿ ಚೇರ್ ಮೇಲೆ ಕೂತ್ಕೊಂಡು ಏನೋ ಕ್ಯೂಟ್ ಕ್ಯೂಟಾಗಿ ನನ್ನ ಜೊತೆ ಮಾತಾಡ್ತಾ ಇದ್ದ. ಬಟ್ ವಾಯ್ಸೇ ಬಂದಿಲ್ಲ ಅಲ್ಲಿ. ವಾಯ್ಸ್ ಬಂದಿದ್ರೆ ನಾನು ವಾಯ್ಸ್ ಕೊಡ್ತಾನೆ ಇರಲಿಲ್ಲ, ಅದೇ ಆಗ್ತಿತ್ತೆ. ಆ್ಯಂಡ್ ಅವನಿಗೆ ಡೈಲಿ ಏನಂದರೆ ಮೈಸೂರಲ್ಲಿ ಒಂದು ತ್ರೀ ಡ್ರೆಸ್ ಚೇಂಜ್ ಮಾಡೋ ಥರ ಮಾಡ್ಕೋತಾನೆ. ನಲ್ಲಿ ಎಲ್ಲ ಎಡ್ಸುತ್ತೆ ಅವನಿಗೆ. ಸೊ ಆನ್ ಮಾಡೋದು ಎಷ್ಟು ಅಂತ ನೋಡ್ಕೋತಾನೆ ಇರ್ತೀನಿ. ಬಟ್ ಅವ್ನ ವರ್ಕೇನೆ, ನಾನು ಬೇರೆ ಏನೂ ವರ್ಕ್ ಮಾಡಲ್ಲ. ಅವನಿಗೆ ಫುಡ್ ಮಾಡೋದಿರ್ಬೋದು, ಅವ್ನು ಕೆಲವೊಂದು ಸಣ್ಣ ಸಣ್ಣ ಬಟ್ಟೆಗಳೆಲ್ಲ ಕೈಯಲ್ಲೇ ವಾಶ್ ಮಾಡ್ಕೊಳ್ಳೋದಿರ್ಬೋದು. ಸೊ ಈ ಪ್ಯಾಂಟ್, ಈ ಟೀ ಶರ್ಟ್ ಪದೇ ಪದೇ ಚೇಂಜ್ ಮಾಡ್ತಾ ಇರ್ತೀನಲ್ವ ಅವ್ನು ಯೂರಿನ್ ಮಾಡಿದಾಗ. ಸೊ ಡೇ ಟೈಮಲ್ಲಿ ಅವನಿಗೆ ಪ್ಯಾಂಪರ್ಸ್ ಯೂಸ್ ಮಾಡಲ್ಲ. ಇವತ್ತು ಅವನ್ನ ಹೊರಗೆ ಕರ್ಕೊಂಡು ಹೋಗೋದಿದೆ, ಸ್ವಲ್ಪ ಯೂಟ್ಯೂಬ್ ಕೆಲಸನೂ ಇದೆ ನನಗೆ. ಹಂಗಾಗಿ ಹಂಗಾಗಿ ಇವತ್ತು ಡೈಪರನ್ನು ಹಾಕಿದ್ದೀನಿ. ಡೇ ಟೈಮಲ್ಲಿ ಇಲ್ಲಾಂದರೆ ಡೈಪರ್ ಹಾಕಲ್ಲ, ಓನ್ಲಿ ನೈಟ್ ಟೈಮ್ ಮಾತ್ರ ಹಾಕ್ತೀನಿ. ಡೇ ಟೈಮಲ್ಲಿ ಜಸ್ಟ್ ಪ್ಯಾಂಟ್ಸ್ ಹಾಕ್ತೀನಿ. ಯೂರಿನ್ ಆದಾಗ ಬಿಚ್ಚಿ ಅಲ್ಲೇ ವಾಶ್ ಮಾಡಿ ಒಣಗಾಕ್ಬಿಡ್ತೀನಿ. ಸೊ ಬೇಗ ಕ್ವಿಕ್ಲಿ ಅದು ಡ್ರೈ ಆಗಿಬಿಡುತ್ತೆ. ಆ ಸಣ್ಣ ಪುಟ್ಟ ಅವನ ಕೆಲಸ ಆ್ಯಂಡ್ ನನ್ನ ಕೆಲಸ ಇಷ್ಟೇ ನನ್ನ ಕೆಲಸ ಇರೋದು ಇಲ್ಲಿ. ಅಂದ್ರೂ ಕೂಡ ಇವನು ಕಣ್ ತಪ್ಪಿಸಿ ಏನಾದರೂ ಮಾಡ್ಕೋತಾ ಇರ್ತಾನೆ. ಇನ್ನು ಹಿಂದೆನೂ ಇರ್ತೀನಿ ಯಾವಾಗಲೂ, ಬಟ್ಟೆ ಮಡಚ್ತಿದ್ರು ಅಲ್ಲೇನೆ ಕಕ್ಕೊಂಡಿರ್ತೀನಿ. ಏನಾದರೂ ಅವ್ನು ಮಾಡೋ ಅಷ್ಟರಲ್ಲೇ ಏನಾದರೂ ಮಾಡ್ಕೊಂಡಿರ್ತಾನೆ. ಅಷ್ಟು ಸಖತ್ತು ಏನು ತುಂಟ ಆಗ್ಬಿಟ್ಟಿದ್ದಾನೆ ಇವಾಗ. ಇವಾಗ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ. ಕೆಲವೊಂದು ಟೈಮ್ ಹೀಗೆ ಆಟ ಆಡ್ಕೊಂಡಿರ್ತಾನೆ, ಇದ್ದಕ್ಕಿದ್ದಾಗಲೇ ಹೊರಗಡೆ ಓಡೋಟೋಗ್ಬಿಡೋದು. ಡೋರ್ ಓಪನ್ ಮಾಡೋದು ಕಲ್ತಿದ್ದಾನೆ. ಆ್ಯಂಡ್ ಲಾಕ್ ಮಾಡ್ಕೊಬಿಡ್ತಾನೆ ರೂಮ್ನ ಅಂತ ಭಯ. ಲಾಕ್ ಏನಾದ್ರು ತೆಗ್ಸ್ಬೇಕಾ ನೋಡ್ಬೇಕು, ಅದು ಬೇರೆ ಮಾಡ್ತಿದ್ದಾನೆ. ಈಗ ಒಳಗಡೆ ಹೋಗಿ ಒಬ್ಬನೇ ಡೋರ್ ಹಾಕೊಳ್ಳೋದು. ಸೊ ಎಲ್ಲಿ ನೋಡೋದ್ನೋ ಏನೋ ಗೊತ್ತಿಲ್ಲ. ಸೊ ನಾವೇ ಯೂಶಲಿ ಏನಾದರೂ ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಹೋದಾಗ ಡೋರ್ ಹಾಕೋತಿರ್ತೀವಲ್ಲ, ಸೊ ಅವಾಗ ನೋಡ್ಕೊಂಡಿರ್ಬೋದು ಏನೋ ನಾನು ಮಾಡ್ಬೇಕಾದ್ರೇನೆ. ಸೊ ಮ ರೂಮ್ ಒಳಗೆ ಬರ್ತಾನೆ, ದಡಾರ್ ಅಂತ ಡೋರ್ ಹಾಕೋತಾನೆ. ನನ್ಗೆ ಏನ್ ಭಯ ಅಂದ್ರೆ ಹಾಕಿದ ತಕ್ಷಣ ಅದು ಸುಮ್ಮನೆ ಕೂತ್ರೆ ಓಕೆ, ಅವನೇನಾದ್ರೂ ಲಾಕ್ ಮಾಡ್ಕೊಬಿಟ್ರೆ ಒಳಗಡೆಯಿಂದ ಇಲ್ಲೇನು ಮೇಲ್ಗಡೆಯಿಂದನೂ ಹೋಗೋದಕ್ಕೂ ಕೂಡ ಗ್ಯಾಪ್ ಇಲ್ಲ. ಸೊ ಸುಮ್ಮನೆ ಪ್ರಾಬ್ಲಮ್ ಆಗತ್ತೆ ಅಂತ ಅವನ ಒಟ್ಟಿಗೆನೇ ಇರ್ತೀನಿ. ಅವ್ನು ಎಲ್ಲಿ ಹೋಗ್ತಾನೆ ಅವನ ಜೊತೆನಲ್ಲೇ ಇರ್ತೀನಿ, ಅವನ್ನ ನೋಡ್ಕೋತಾನೆ ಇರ್ತೀನಿ. ನನಗೇನಾದರೂ ಸ್ವಲ್ಪ ಅವನ್ನ ನೋಡ್ಕೊಳ್ಳೋದಕ್ಕಾಗಲ್ಲ ಅನ್ನೋ ಅಂಥ ಕೆಲಸ ಇದ್ದರೆ ನಮ್ಮ ಅತ್ತೆಗೆ ಹೇಳ್ಬಿಡ್ತೀನಿ. ಸೊ ಅವರೇ ನೋಡ್ಕೋತಾ ಇರ್ತಾರೆ. ಅಮ್ಮ ಕೂಡ ಚೆನ್ನಾಗಿ ಅವನ್ನ ನೋಡ್ಕೋತಾರೆ. ಆ್ಯಂಡ್ ಯೂಟ್ಯೂಬ್ದು ಏನು ಕೆಲಸ ಇತ್ತು ಅಂತ ಅಂದರೆ, ಸ್ಕಂದನ್ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಅವ್ನು ಕರ್ಕೊಂಡು ಬಂದಿದ್ನಲ್ಲ, ಅವನಿಗೆ ಸ್ವಲ್ಪ ಒಂದು ಕರ್ಚೀಪ್ಸ್ ಅದೆಲ್ಲ ಸ್ವಲ್ಪ ಹಳೇದಾಗ್ತಾ ಇತ್ತು. ಎಷ್ಟಿದ್ರೂ ಸಾಲಲ್ಲ ಅಂತಲೇ ಹೇಳ್ಬೋದು ಅವನಿಗೆ. ಕರ್ಚೀಫು, ಪ್ಯಾಂಟ್ಸ್ ಇದೆಲ್ಲ ತಗೊಂಡಿದ್ದಾದ್ಮೇಲೆ ನಾನು ಕೊರಿಯರ್ ಮಾಡಬೇಕಿತ್ತಲ್ಲ ಗಿಫ್ಟ್ನ, ಇನ್ನೂ ಮಾಡೇ ಇಲ್ಲ ನಾನು, ಏನೋ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಮಾಡಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ಇನ್ನೊಬ್ರು ಸಬ್ಸ್ಕ್ರೈಬರ್ ವಿನ್ ಆಗಿದ್ದೀರಲ್ಲ, ಮಮತಾ ಲಿಂಗರಾಜು ಅಂತ, ಅವ್ರ ಅಡ್ರೆಸ್ ನನಗೆ ಕಳಿಸೇ ಇಲ್ಲ. ಆ್ಯಕ್ಚುಲಿ ಪಾಪ ಅವ್ರು ಇನ್ನೂ ನನ್ನ ವಿಡಿಯೋ ನೋಡೇ ಇಲ್ಲ ಅನಿಸುತ್ತೆ, ಬ್ಯುಸಿ ಇರ್ಬೋದೋ ಏನೋ. ಅವರು ವಿಡಿಯೋ ನೋಡಿದ್ರೆ, ಈ ವಿಡಿಯೋನಾದರೂ ನೋಡಿದ್ರೆ ನೀವು ಅಡ್ರೆಸ್ಸನ್ನು ನನಗೆ ಇನ್ಸ್ಟಾಗ್ರಾಮಲ್ಲಿ ಕಳಿಸಿ. ನಿಮ್ಮೊಬ್ಬರಿಗೆ ಬಿಟ್ಟು ಇನ್ನಿಬ್ಬರು ವಿನ್ನರ್ಸ್ಗೆ ಮಾತ್ರ ನಾವು ಕೊರಿಯರ್ನ ಮಾಡಿಸಿದ್ದೀನಿ. ಆ್ಯಂಡ್ ಅದಕ್ಕೇ ವೆಯ್ಟ್ ಮಾಡ್ತಾ ಇದ್ದೆ, ಅದಕ್ಕೆ ಲೇಟ್ ಆಯಿತು. ಮೂರು ಜನಕ್ಕೂ ಒಂದೇ ಸಲ ಕಳ್ಸೋಣ ಅಂತ ಹೇಳಿ ವೆಯ್ಟ್ ಮಾಡಿದೆ, ಬಟ್ ಅವ್ರ ಅಡ್ರೆಸ್ ಕಳಿಸ್ಲಿಲ್ಲ. ಆ್ಯಂಡ್ ಅವರು ವಿಡಿಯೋನೇ ನೋಡಿಲ್ಲ ಅನಿಸುತ್ತೆ ಪ್ರಾಬಬ್ಲಿ ನನ್ನ ಪ್ರಕಾರ. ಹಂಗಾಗಿ ಇವರಿಬ್ರಿಗೇನೆ ಕಳಿಸಿದ್ದೀನಿ. ನೀವು ಕೂಡ ಅಷ್ಟೇ, ಶರಣ್ಯ ಆ್ಯಂಡ್ ಸಹನಾ ಯಾರಿದ್ದೀರಾ, ನಿಮಗೆ ಯೂಟ್ಯೂಬ್ ಸಾರಿ ಯೂಟ್ಯೂಬ್ ಅಂತ ಇದ್ದೀನಿ, ನಿಮಗೆ ಪ್ರೈಸ್ ರಿಸೀವ್ ಆದ ಕೂಡಲೇ ನನಗೆ ಕಮೆಂಟ್ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮಲ್ಲೇ ನಾನು ನಿಮಗೆ ಚಾಟ್ ಮಾಡಿದ್ದೀನಲ್ಲ, ಸೊ ಅಲ್ಲೇ ಒಂದು ಇನ್ಫಾರ್ಮೇಷನನ್ನು ಕೊಡಿ ಅಂತ ಹೇಳ್ತೀನಿ. ಕೆಲವೊಂದು ಟೈಮ್ ಏನಾಗುತ್ತೆ, ಹಾಲಿಡೇಸ್ ಇದ್ದರೆ, ಈ ಗೌರ್ಮೆಂಟ್ ಹಾಲಿಡೇಸ್ ಇದ್ದರೆ ನಿಮಗೆ ಬರೋದು ಒಂದು five days two days late ಆಗ್ಬೋದು. ಸ್ಪೀಡ್ ಪೋಸ್ಟೇ ಮಾಡಿರೋದ್ರಿಂದ ಟೂ ಆರ್ ತ್ರೀ ಡೇಸಲ್ಲಿ ನಿಮಗೆ ರಿಸೀವ್ ಆಗುತ್ತೆ. ಆ್ಯಂಡ್ ಇವಾಗ ನಾನು ಮನೆಗೆಲ್ಲ ಬಂದ್ವಿ. ಆ ಸ್ಕಂದನ ಫ್ರೆಶ್ ಫ್ರೆಶ್ ಅಪ್ ಮಾಡಿ, ಮಧು ಬಜ್ಜಿ ಮಾಡಿ ಅದಕ್ಕೆ ಅಂತ ಹೇಳಿದ್ರು. ಮಧು ಅಂದರೆ ನನ್ನ ಮೈದ್ನ. ಹಂಗಾಗಿ ಬಜ್ಜಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ತುಂಬಾ ಮಳೆ ಇವಾಗ ಮೈಸೂರಲ್ಲಿ, ಹಂಗಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ನನ್ಗೆ ಕೂಡ ಅನಿಸಿತ್ತು. ಆ್ಯಕ್ಚುಲಿ ಅವರು ಸ್ವಲ್ಪ ಮುಂಚೆನೇ ಫೋನ್ ಮಾಡಿದರೆ ಆಗ್ತಿತ್ತು, ಯಾಕಂದರೆ ಕ್ರಿಶ್ ಬರೋಕ್ಕಿಂತ ಮುಂಚೆನೇ ನನಗೆ ಕಾಲ್ ಮಾಡಿದರು. ಅವ್ರು ನಮ್ಮನ್ನ ಬಿಟ್ಟು ಎಲ್ಲೋ ಹೊರಗಡೆ ಹೋಗಿದ್ರು. ಬಂದಾದಮೇಲೆ ಸ್ಕಂದನ ಫ್ರೆಶ್ ಅಪ್ ಮಾಡಾದ್ಮೇಲೆ ಹೊರಗಡೆ ಹೋದ್ರಲ್ಲ, ಸೊ ಮಧು ಕಾಲ್ ಮಾಡೋದಕ್ಕೂ ಮುಂಚೆನೇ ನಾನು ಸಮೋಸ ತಗೊಂಡು ಬನ್ನಿ ಅಂತ ಹೇಳ್ಬಿಟ್ಟಿದ್ದೆ. ಬಟ್ ಅದಾದಮೇಲೆ ಕಾಲ್ ಮಾಡಿದ್ರಲ್ಲ, ಅವ್ರು ತಗೊಂಡ್ಬಿಟ್ಟಿದ್ರಂತೆ, ಹೋಗ್ಲಿ ಎಲ್ಲರೂ ತಿಂದರೆ ಆಯಿತು, ಏನು ಮಾಡೋಕ್ಕಾಗಲ್ಲ, ಶೇರ್ ಮಾಡ್ಕೊಳ್ಳೋಣ ಅಂತ, ಪರವಾಗಿಲ್ಲ ಅಂತ ಹೇಳಿ ಇವಾಗ ನಾ ಬಜ್ಜಿ ಮಾಡೋದಕ್ಕೆ, ಬಾಳೆಕಾಯಿ ಬಜ್ಜಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಣ್ಣ ಬಾಳೆಕಾಯಿ ತಂದ್ಕೊಟ್ಟಿದ್ದ, ಅವನೇ ಬೆಳೆದಿದ್ದ. ಸೊ ಹಂಗಾಗಿ ಸೊ ಈ ರೀತಿ ಅವನು ಬಾಳೆಕಾಯಿ ತಂದಾಗಂತೂ ನಾನು ಬಾಳೆಕಾಯಿ ಬಜ್ಜಿ ಆ್ಯಂಡ್ ಬಾಳೆಕಾಯಿ ಹುಳಿ ಆ್ಯಂಡ್ ಸಾಗುನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದರಲ್ಲಿ, ಅದೆಲ್ಲ ಮಾಡ್ಕೋತಾ ಇರ್ತೀನಿ. ಆ್ಯಂಡ್ ನಾನು ನಾನು ಏನಂತ ಅಂದರೆ, ಈ ಥರ ಟೀ ಇಲ್ಲ ಮಿಲ್ಕ್ ಮಾಡೋ ಒಂದು ಪಾತ್ರೆನ ಸಪ್ರೇಟಾಗಿ ಈ ಥರ ಸ್ನ್ಯಾಕ್ಸ್ಗೆ ಅಂತಲೇ ಇಟ್ಬಿಟ್ಟಿದ್ದೀನಿ. Because ನನಗೆ ಈ ಥರ ಇಷ್ಟು ಹ್ಯಾಂಡಲ್ ಇದ್ದರೆ ಬಜ್ಜಿ ಬಿಡಬೇಕಾದ್ರೆಲ್ಲ ಅಷ್ಟು ಚೆಲ್ಲಲ್ಲ, ನಿಮಗೆ ನೀಟಾಗಿ ಕೆಲಸ ಆಗುತ್ತೆ. ಹಾಗಾಗಿ ನಾನು ಇದನ್ನು ಇಟ್ಕೊಂಡಿರ್ತೀನಿ ಯಾವಾಗಲೂ. ನಂಗೆ ಇದೇ ಕಂಫರ್ಟ್, ಒಂದು ಹ್ಯಾಂಡಲ್ ಇಟ್ಕೊಂಡು ಬಜ್ಜಿನ ನೀಟಾಗಿ ಫಾಸ್ಟ್ ಫಾಸ್ಟಾಗಿ ಬಿಡ್ಬೋದು. ಹಂಗಾಗಿ ಇದರಲ್ಲೇ ನಾನು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಯೂಶ್ವಲಿ ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೇನೆ ಕಡಲೆ ಹಿಟ್ಟು ಆ್ಯಂಡ್ ಚಿಲ್ಲಿ ಪೌಡರ್, ಸಾಲ್ಟ್, ಚೂರೇ ಚೂರು ಸೋಡಾ. ಸೋಡಾ ಹಾಕ್ತಿದ್ರು ಕೂಡ ನಡೆಯುತ್ತೆ, ಬಟ್ ಇಲ್ಲಿ ಪಿಂಚ್ ಆಫ್ ಸೋಡಾನ ನಾನು ಯೂಸ್ ಮಾಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ನೋಡೋದಕ್ಕೆ ಅಂತ ಹೇಳಿ, ಸ್ವಲ್ಪ ಉಬ್ಕೊಂಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಕೆಲವೊಂದು ಟೈಮ್ ನಾನು ಒಬ್ಬಳೇ ತಿನ್ನೋದಾದರೆ ನಾನು ಸೋಡಾ ಅಂತೂ ಚೂರು ಯೂಸ್ ಮಾಡಲ್ಲ, ನನಗೆ ಹಂಗೇನೆ ಇಷ್ಟ ಆಗುತ್ತೆ. ಆ್ಯಂಡ್ ನೋಡ್ಬೋದು ನೀವು ವೆದರ್ ಹೇಗಿದೆ ಅಂತ, ಸಖತ್ ಅಂದರೆ ಸಖತ್ ಮಳೆ ಆಗ್ತಾ ಇದೆ. ಈ ಮಳೆನಲ್ಲಿ ಬಿಸಿ ಬಿಸಿ ಬಜ್ಜಿ ತಿಂತಾ ಇದ್ರೆ ಆಹಾ ಸಖತ್ತಾಗಿರುತ್ತೆ ಅಲ್ವಾ. ಹಾಗಾಗಿ ಮನೇಲಿ ಎಲ್ರಿಗೂ ಕೂಡ ಪ್ರಿಪೇರ್ ಮಾಡ್ತಿದ್ದೀನಿ. ಇದೆಲ್ಲ ಕೂಡ ರೆಡಿ ಮಾಡಿಟ್ಟೆ, ಸೊ ಎಲ್ಲರೂ ಬಂದು ಜಾಯ್ನ್ ಆಗಲಿ ಅಂತ. ಯಾಕಂದರೆ ಒಬ್ಬೊಬ್ರಿಗೆ ಮತ್ತೆ ಗ್ಯಾಸ್ ಹಚ್ಚೋದು ಇದಂತೂ ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಎಲ್ಲರೂ ಬಂದಮೇಲೆ ಮಾಡಿದೆ. Thank you.